ನಮಸ್ಕಾರ ಸ್ನೇಹಿತರೆ, ವೀಣಾ ಅಡುಗೆಗೆ ಸ್ವಾಗತ. ಹೊಸದಾಗಿ ಕಲಿಯೋರು ಸಹ ತುಂಬ ಸುಲಭವಾಗಿ ಮಾಡ್ಕೋಬೋದು. ಗರಿಗರಿಯಾದ ಕೋಡುಬಳೆ ಕಾಫಿ ಟೀ ಟೈಮ್ ಜೊತೆ ಹಾಗೆ ಒಂದು ತಿಂಗಳು ಇಟ್ಟರೂ ಸಹ ಮೆತ್ತಗಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ವೀಣಾ ಅಡುಗೆ ಚಾನಲ್ನ please subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲು ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಒಂದು ಪಾವಷ್ಟು ರವೆ ಹಾಕೋತಾ ಇದ್ದೀನಿ, ಚಿರೋಟಿ ರವೆ ಇದು. ಈ ಪಾವಿಲ್ಲ ಅಂತ ಅನ್ನೋರು ನೀರು ಕುಡಿಯೋ ಲೋಟ ಇರುತ್ತಲ್ಲ ಅದನ್ನ ಅಥವಾ ಯಾವ್ದಾರು ಬಟ್ಲನ್ನ ಅಳತೆ ತೊಗೋಬೋದು. ಕರೆಕ್ಟಾದ ಅಳತೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಂದೆರಡು ನಿಮಿಷ ಕಾಲ ಹುರ್ಕೋಬೇಕು. ತುಂಬ ಹುರಿಯೋದೇನೂ ಬೇಡ, ಕೈ ಸ್ವಲ್ಪ ಸುಡ್ತಾ ಇರಬೇಕು, ಸ್ವಲ್ಪ ಬೆಚ್ಚಗಿರಬೇಕು ರವೆ, ಅಷ್ಟೇ ಸಾಕು. ಚೆನ್ನಾಗಿ ಇದನ್ನು ಮೀಡಿಯಮ್ ಉರಿನಲ್ಲೇ ಹುರ್ಕೋಬೇಕು. ತುಂಬ ಹೈ ಫ್ಲೇಮ್ ಮಾಡಿಕೊಂಡು ಸೀಸ್ಕೋಬಾರ್ದು. ಈ ರೀತಿ ಬೆಚ್ಚಗಾಗೋವರೆಗೂ ಕೈ ಸುಡ್ತಾ ಇದೆ ನೋಡಿ, ಈ ರೀತಿ ಇಷ್ಟಾದ ಸಾಕಾಗುತ್ತೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡೋಣ. ಈಗ ಸಾಕಾಗಿದೆ ಹುರಿದಿರೋದು. ಈಗ ಇದನ್ನು ಒಂದು ದೊಡ್ಡ ಬಾಣಲೆಗೆ ಕಲಸೋದಕ್ಕೆ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬ ಗರ್ಗರಿಯಾಗಿ ಬರುತ್ತೆ. ಎರಡನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ 1.5 ಟೇಬಲ್ ಸ್ಪೂನಷ್ಟು. ನಿಮಗೆ ಎಷ್ಟು ಬೇಕಷ್ಟು ಖಾರಕ್ಕೆ ತಕ್ಕಾಗಿ ಹಾಕೋಬೋದು. ಹಾಗೆ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಎಲ್ಲನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಬಿಸಿ ಮಾಡಿ ಕಾಯಿಸಿ ಹಾಕಬೇಕು. ಈ ರೀತಿ ಕಾಯಿಸೋದ್ರಿಂದ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಚೆನ್ನಾಗಿ ಬಿಸಿ ಇರೋದ್ರಿಂದ ಚೆನ್ನಾಗಿ ಎಲ್ಲನೂ ಒಂದು ಸಲ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡಬೇಕು. ನಂತರ ಕೈನಲ್ಲಿ ಈ ರೀತಿ ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲನೂ ರವೆಗೆ ಎಣ್ಣೆ ಎಲ್ಲ ಬೆರೆಯೋ ರೀತಿ, ಉಪ್ಪು ಖಾರ ಎಲ್ಲ ಹಿಡಿಯೋ ರೀತಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗೂ ಕಲಿಸ್ಬಾರ್ದು, ತೆಳುವಾಗೂ ಕಲಿಸ್ಬಾರ್ದು, ಈ ಅದಕ್ಕೆ ಕಲಿಸ್ಬೇಕು. ಒಂದು ತಟ್ಟೆ ಮುಚ್ಚಿ ಒಂದು 10 ನಿಮಿಷ ಕಾಲ ರವೆನ ಅರಳೋದಕ್ಕೆ ಬಿಟ್ಬಿಡಬೇಕು. ನಾನಿಲ್ಲಿ 10 ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ರವೆ ಚೆನ್ನಾಗಿ ಅರಳಿದೆ. ಚೆನ್ನಾಗಿ ಒಂದ್ಸಲ ಈ ರೀತಿ ನಾದ್ಕೊಂಡು ಈ ರೀತಿ ಒಂದೆರಡು ಉಂಡೆನ ಮಾಡ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಈ ರೀತಿ ಸುರುಳಿಯಾಗಿ ಈ ರೀತಿ ರೋಲ್ ಮಾಡ್ಕೊಂಬಿಡ್ಬೇಕು. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಡ್ಬೇಕು. ಈ ರೀತಿ ಮಾಡೋದ್ರಿಂದ ಕರೆಕ್ಟಾಗಿ ಕೋಡುಬಳೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈಗ ಇದನ್ನು 1 ಇಂಚಷ್ಟು ದಪ್ಪವಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಎಲ್ಲ ಒಂದೇ ಸಮ ಬರುತ್ತೆ ಕೋಡುಬಳೆ.
ಈಗ ಎಲ್ಲನೂ ಮಾಡಿಕೊಂಡು ಒಂದು ತಟ್ಟೆಗೆಲ್ಲ ಜೋಡಿಸ್ಕೊಂಡು ಇನ್ನೊಂದು ಉಂಡೆನೂ ಅಷ್ಟೇ ಇದೇ ರೀತಿ ಹೊಸದ್ಬಿಟ್ಟು ಈ ರೀತಿ ಎಲ್ಲನೂ ಒಂದೇ ಸಮಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಈ ರೀತಿ ಜೋಡಿಸ್ಕೊಂಡು ಇಟ್ಕೊಂಡು ಒಂದೊಂದೇ ಕೋಡುಬಳೆನ ಮಾಡ್ಕೋಬೋದು. ಈಗ ಒಂದೊಂದೇ ಉಂಡೆನ ತೊಗೊಂಡು ಈ ರೀತಿ ಹೊಸಿಬೇಕು. ಸ್ವಲ್ಪ ದಪ್ಪಗಾದರೂ ಹೊಸಿಬೋದು ಅಥವಾ ತುಂಬ ಸಣ್ಣಕ್ಕಾದರೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಗಾತ್ರಕ್ಕೆ ಮಾಡ್ತಾಯಿದ್ದೀನಿ. ಈ ರೀತಿ ಎರಡನ್ನೂ ತುದಿನೂ ಸೇರಿಸಿ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಈಗ ಕೋಡುಬಳೆ ರೆಡಿ ಆಗುತ್ತೆ. ಎಲ್ಲನೂ ಇದೇ ರೀತಿ ಮಾಡಿ ಒಂದು ಬೇಸನ್ಗೆಲ್ಲ ಜೋಡಿಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಇದೇ ರೀತಿ ಮಾಡಿಟ್ಕೊಂಡ್ರೆ ಒಟ್ಟಿಗೆ ಎಣ್ಣೆಗೆ ಹಾಕ್ಬೋದು. ನಾನಿಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ತುಂಬ ಕಾಯಿಸ್ಕೋಬಾರ್ದು, ಮೀಡಿಯಮ್ ಉರಿನಲ್ಲೇ ಇರಬೇಕು. ಈಗ ಎಲ್ಲ ಕೋಡುಬಳೆಗಳನ್ನ ಹಾಗೆ ಒಂದೊಂದೇ ಎಲ್ಲನೂ ಹಾಕೊಂಬಿಡೋಣ. ತುಂಬ ಜಾಸ್ತಿ ಮಾಡ್ತಾಯಿದ್ರೆ ನೀವು 2 ಬ್ಯಾಚಷ್ಟು ಹಾಕೋಬೋದು. ನಾನಿಲ್ಲಿ ಒಂದೇ ಬ್ಯಾಚ್ಗೆ ಎಲ್ಲನೂ ಹಾಕೋತಾ ಇದ್ದೀನಿ. ಈ ರೀತಿ ಒಂದು 2-3 ನಿಮಿಷ ಹಾಗೆ ಬಿಟ್ಬಿಟ್ಟು ನಂತರ ಹಾಗೆ ತಿರುಗಿಸ್ಕೊಂಡು ಎಲ್ಲನೂ ಬೇಯಿಸ್ಬೇಕು. ಒಳ್ಳೆ ಹೊಂಬಣ್ಣ ಬರಬೇಕು, ಚೆನ್ನಾಗಿ ಗರಿಗರಿಯಾಗೋವರೆಗೂ ಹಾಗೆ ಬೇಯಿಸ್ಕೋಬೇಕು. ತುಂಬ ಹೈ ಫ್ಲೇಮ್ ಮಾಡ್ಕೊಳ್ಬಾರ್ದು, ಮೀಡಿಯಮ್ ಉರಿನಲ್ಲೇ ಚೆನ್ನಾಗಿ ಒಳ್ಳೆ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಎಲ್ಲನೂ ಮಗ್ಚಾಕಿ ಮಗ್ಚಾಕಿ ಹಾಗೆ ಈ ರೀತಿ ತಿರುಗಿಸ್ತಾ ಬೇಯಿಸ್ಕೊಳ್ಬೇಕು. ತುಂಬ ಗರ್ಗರಿಯಾಗಿ ಬೇಯಿಸ್ಬೇಕು, ತುಂಬ ಹಸಿಯಾಗಿ ಬೇಯಿಸ್ಬಾರ್ದು. ತುಂಬ ದಿನಗಳ ಕಾಲ ಇಡಬೇಕು ಅಂತಂದರೆ ಚೆನ್ನಾಗಿ ಮೀಡಿಯಮ್ ಉರಿನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಈ ರೀತಿ ಒಳ್ಳೆ ಕಲರ್ ಬಂದಿದೆ ನೋಡಿ, ಚೆನ್ನಾಗಿ ಗರ್ಗರಿಯಾಗಿ ಬೆಂದಿದೆ. ಈಗ ಎಲ್ಲನೂ ಎಣ್ಣೆನೆಲ್ಲ ಚೆನ್ನಾಗಿ ಶೋಧಿಸ್ಕೊಂಡು ತೆಗೆದಿಟ್ಕೊಂಬಿಡೋಣ. ಒಂದು ಪಾವಿನಲ್ಲಿ ನೋಡಿ ಸುಮಾರಾಗಿ ಎಷ್ಟೊಂದಾಗಿದೆ. ಈ ರೀತಿ ಕಾಫಿ ಟೀ ಟೈಮ್ ಜೊತೆ ಏನೋ ತಿನ್ನೋಕ್ಕಿಲ್ಲ ಅಂತ ಅಂದರೆ ಒಂದು ಪಾವು ಚಿರೋಟಿ ರವೆನಲ್ಲೇ ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೊರಗಡೆ ತಂದು ಬೇಕ್ರಿನಲ್ಲಿ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಈ ರೀತಿ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಸುಲಭವಾಗಿರುತ್ತೆ. ಎಷ್ಟು ಗರಿಗರಿಯಾಗಿ ಬಂದಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬ ಕ್ರಿಸ್ಪಿಯಾಗಿ ಬಂದಿದೆ, ತುಂಬ ಟೇಸ್ಟಾಗಿರುತ್ತೆ. ಹೊಸ್ದಾಗಿ ಮಾಡೋರು ಸಹ ತುಂಬ ಸುಲಭವಾಗಿ ಮಾಡ್ಕೋಬೋದು. ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಸ್ವಲ್ಪ ದಿನ ಇಟ್ಟು ತಿನ್ಬೋದು. ಈ ರೀತಿ ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ಈ ರೆಸಿಪಿನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.